ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ. ABC juice ಇದೆ. ಹೆಸರೇ ಹೇಳೋ ಹಾಗೆ ABC amla, beetroot, carrot detoxing juice. ಇದು ನಮ್ಮ ದೇಹದಲ್ಲಿರುವಂತಹ ಬೇಡದೇ ಇರುವಂಥ ವಿಷಕಾರಿ ಅಂಶಗಳನ್ನು ಹೊರಗಡೆ ಹೋಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ನಾವು ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನು ಕುಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ನಾನು ಇದಕ್ಕೆ ಒಂದು ಕ್ಯಾರೆಟು, ಒಂದು ಬೀಟ್ರೋಟು, ಒಂದು 3 ಆಮ್ಲ ಹಾಕಿ, ಸ್ವಲ್ಪ ಉಪ್ಪು ಪೆಪ್ಪರನ್ನು ಹಾಕಿ, ಬೇಕಾಗಿರುವಷ್ಟು ನೀರು ಹಾಕಿ ಮಿಕ್ಸಿ ಜಾರಲ್ಲೇ ರುಬ್ಬಿ ಫಿಲ್ಟರ್ ಮಾಡಿದ್ದೀನಿ. ABC ಜ್ಯೂಸ್ಗೆ ಮಿರಾಕಲ್ ಡ್ರಿಂಕ್ ಅಂತಲೇ ಕರೀತಾರೆ. ಇದು ಬಹಳ ಆರೋಗ್ಯಕರವಾದಂತಹ ಜ್ಯೂಸ್. ಇದು ರಕ್ತವನ್ನು ಶುದ್ಧೀಕರಿಸೋದಕ್ಕೆ ಸಹಾಯ ಆಗುತ್ತೆ ಮತ್ತು ಕೆಂಪು ರಕ್ತ ಕಣಗಳು ಜಾಸ್ತಿ ಮಾಡುತ್ತೆ. ಹಿಮೋಗ್ಲೋಬಿನ್ ಅಂದರೆ ರಕ್ತವನ್ನು ಉತ್ಪತ್ತಿ ಮಾಡುವಂಥದ್ದು ಕೂಡ ಹೆಚ್ಚಾಗುತ್ತೆ. ದೇಹಕ್ಕೆ ಸಂಬಂಧಪಟ್ಟಂತಹ BP, sugar, cholesterol ಈ ಥರ ಕಾಯಿಲೆ ಇದ್ದರೂ ಕೂಡ ಈ ಜ್ಯೂಸ್ ಕುಡಿಯೋದ್ರಿಂದ ಸ್ವಲ್ಪ ಹತೋಟಿಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ತುಂಬ ದಪ್ಪ ಇರುವಂಥವ್ರು ಕೂಡ ಈ ಜ್ಯೂಸ್ ಕುಡಿದ್ರೆ ವೆಯ್ಟ್ ಲಾಸ್ ಆಗೋದಕ್ಕೂ ಕೂಡ ಸಹಾಯ ಆಗುತ್ತೆ. ನಾವು ಹೊರಗಡೆ ಹೋದರೆ ಎಷ್ಟೋ ಸ್ವೀಟ್ ಡ್ರಿಂಕ್ಸ್ ಕುಡಿತೀವಿ, ಆರ್ಟಿಫಿಷಿಯಲ್ ಡ್ರಿಂಕ್ಸ್ ಕುಡಿತೀವಿ. ಆ ಥರ ಜ್ಯೂಸ್ ಕುಡಿಯೋದಕ್ಕಿಂತ ನೋಡಿ, ನಾವು ಮನೆಯಲ್ಲೇ ಈ ಥರ ತರಕಾರಿಗಳನ್ನು, ಹಣ್ಣುಗಳನ್ನು ಹಾಕಿ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯ ಉಪಯೋಗ ಇದೆ. ನೋಡಿ, ಈ ಡಿಟಾಕ್ಸಿನ್ ಜ್ಯೂಸ್ ಅಂತಲೂ ನಮ್ಮ ದೇಹಕ್ಕೆ ಬಹಳ ಉಪಯುಕ್ತವಾಗಿರುವಂತಹ ಜ್ಯೂಸು. ಮಾಡಿ ಕುಡೀರಿ, ಹೇಗಿದೆ ಅಂತೇಳಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸನ್ನು ನೋಡಿ. Thank you, bye bye, see you in the next video.